ಎಲ್ಲ ಕರೆಕ್ಟಾಗೈತಿ. ಮತ್ತೇನಾರ ಚೇಂಜಸ್ ಇದ್ರೆ ನೋಡಬೇಕು. ಸಾಕಿಗೆ ಇವತ್ತಿಗೆ ಇಲ್ಲಿ ನೋಡಿದ್ದು, ಮತ್ತು ನಾಳೆ ಆಫೀಸ್ಗೆ ಹೋದ್ಮೇಲೆ ನೋಡ್ಕೊಂಡ್ರಾಯ್ತು. ಯಾರ್ಯಾರ್ದು ನಾಳೆ ಕೇಟ್ರಿಂಗಿಗೆ ಐತಿ, ಸ್ವಲ್ಪ ಯೋಚನೆ ಮಾಡಬೇಕು. ಸ್ಪೆಷಲಾಗಿ ಮತ್ತೆ ಏನು ಮಾಡಬಹುದು? ಬೇಡ, ಯಾಕೋ ಈಗ ಭಾಳ ಟಯರ್ಡ್ ಆಗಿನಿ. ಮನೆ ಕಡೆನೂ ಸ್ವಲ್ಪ ಲಕ್ಷ್ಯ ಕೊಡಬೇಕಲ್ಲ, ಇರಲಿ. ಯಾಕೋ ಇನ್ನೂ ಸ್ವಾತಿ ಬಂದಿಲ್ಲ. ನಾನು ಮತ್ತೆ ಬುಕ್ ಹಿಡ್ಕೊಂಡು ಕುಂತ್ರೆ ಆಕಿ ಬರೋದು ಇಲ್ಲ. ಅದಕ್ಕೆ ತೆಗೆದಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ. ಆಕಿ ಬಂದ್ಲು ಅಂತಂದ್ರೆ ಏನೇನಾಗೈತಿ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋಬೇಕು. ಸ್ವಲ್ಪ ಆಕಿಗೂ ಹೆಲ್ಪ್ ಮಾಡಬೇಕು. ಎಲ್ಲ ಆಕಿನ ಮೇಲೆ ಬಿಟ್ಟರೆ ನಡೆಯೋದಿಲ್ಲ. ನಮ್ಮ ತಂಗಿ ಹೆಂಗದಾಳೋ ಏನೋ ಅಲ್ಲೇ ಕಾವ್ಯ ಪಾಪ. ಆ ಕೋದಂಡ ಒಂದು ಒಂದು ರೀತಿಯಿಂದ ಒಂದು ಸಮಾಧಾನ ಅಂತ ಅಂದ್ರೆ ಅವನು ಮುಂಚಿನ ಥರ ಕಾಟ ಕೊಡಾತಿಲ್ಲ, ಸ್ವಲ್ಪ ಪ್ರೀತಿಯಿಂದ ನೋಡ್ಕೊಳತಾನ.
ರೀ.
ಸ್ವಾತಿ, ಊಟ ಆತ ನಿಂದು?
ಹ್ಞೂ ರೀ, ನೀವೇನೋ ಆಫೀಸ್ ಕೆಲಸದ ಮೇಲೆ ಬ್ಯುಸಿ ಇದ್ದೀರೇನ? ಇರ್ಲಿ ತಗೊಳ್ರಿ, ನೀವು ನೋಡ್ಕೊಳ್ರಿ, ನಾನು ಮಲ್ಕೊಂತೇನೆ.
ಇಲ್ಲ ಸ್ವಾತಿ, ನಂದು ಏನೂ ಕೆಲಸ ಇಲ್ಲ. ನಿನ್ನ ಸಲುವಾಗಿನ ನಾನು ಕಾಯ್ಕೊಂತ ಕುತ್ಕೊಂಡಿದ್ದೆ. ಸುಮ್ಮನೆ ಏನು ಟೈಮ್ ವೇಸ್ಟ್ ಮಾಡೋದು ಅಂತಂದು ಹೇಳಿ ಅದು ಡೈರಿ ಬರ್ದಿಟ್ಟಿದ್ನಲ್ಲ ಡೈಲಿ, ಅಂದ್ರೆ ಆಫೀಸಿಂದು ಏನೇನೈತಿ ಎಲ್ಲ ಇನ್ಫಾರ್ಮೇಷನ್ ಶಾರ್ಟ್ ಆಗಿ ಬರ್ದೇನಿ. ಯಾಕಂದ್ರೆ ಆಫೀಸಿಂದ ಏನು ಡೀಟೇಲ್ಸ್ ನಾನು ಮನೆಗೆ ತರೋದಿಲ್ಲ. ಇದನ್ನ ಡೈಲಿ ನಾನು ಡೈರಿ ಬರೆಯಕತ್ತೀನಿ. ಅಂದ್ರೆ ಆಫೀಸಿನ ಫೈಲ್ಸ್ ಯಾವುದು ಇಲ್ಲಿ ತರಕ್ಕೆ ಇಷ್ಟಪಡಲ್ಲ ನಾನು, ಮತ್ತೆ ಎಲ್ಲರ ಬೇರೆದ್ರ ಜೊತೆ ಮಿಕ್ಸ್ ಆಗ್ಬಿಟ್ರೆ ಅಂತಂದು ಹೇಳಿ. ಆದ್ರೆ ಮಾತ್ರ ಈ ಡೈರಿನ ಬೆಳಗಿಂದ ರಾತ್ರಿ ತನಕ ನಾನು ಆಫೀಸ್ ಒಳಗೆ ಏನೇನು ಮಾಡಿರ್ತೀನಲ್ಲ, ಒಂದು ಶಾರ್ಟ್ ನೋಟ್ಸ್ ಥರ ಬರ್ದಿಟ್ಬಿಟ್ಟಿರ್ತೀನಿ. ನಾನು ಯಾವಾಗ ಯಾವಾಗ ಅದನ್ನ ನೋಡ್ಕೊಂತೀನಲ್ಲ, ನನಗೆಲ್ಲ ಅರ್ಥ ಆಗ್ತೈತಿ. ಅಂದ್ರೆ ಒಂದು ರಿಮೈಂಡರ್ ಥರ ಐತಿ. ಸೊ ಈಗ ಅದನ್ನೆಲ್ಲ ನೋಡ್ಕೊಂಡೆ ಇಷ್ಟು ಸಹ ಏನೇನಾಗೈತಿ ಅಂತ ಹೇಳಿ. ಮತ್ತು ಇವತ್ತು ಬೆಳಗಿಂದ ರಾತ್ರಿ ತನಕ ಏನೇನು ಮಾಡಿದ್ನಲ್ಲ ಅದನ್ನಿಷ್ಟು ಬರ್ತೀನಿ. ಆಮೇಲೆ ಪಾಯಿಂಟ್ಸ್ ಹಾಕಿ ಇಟ್ಟಿರ್ತೇನೆ ನಾನು. ಹೊಸ ಹೊಸ ಪ್ಲಾನ್ಸ್ ಏನು ಮಾಡಿದೆ, ನೆಕ್ಸ್ಟ್ ಡೇಗೆ ಅದನ್ನು ಹೆಂಗೆ ಇಂಪ್ಲಿಮೆಂಟ್ ಮಾಡ್ಕೊಂಡೆ, ಅದು ಔಟ್ಕಮ್ ಏನು ಬರ್ತೈತಿ, ಪ್ರತಿಯೊಂದನ್ನು ನಾನು ನೋಟ್ ಮಾಡಿ ಇಟ್ಕೊಳತ್ತೀನಿ ಸ್ವಾತಿ.
ವಾವ್, ನಿಜವಾಗ್ಲೂ ರೀ, ಈ ರೀತಿ ಮಾಡೋದ್ರಿಂದ ನೀವು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗೋದ್ರೊಳಗಡೆ ಯಾವುದೇ ರೀತಿ ಅನುಮಾನನೇ ಇಲ್ಲ.
ಸರಿ, ಹಂಗಂತಂದು ಹೇಳಿ ನಾನು ಮನೆ ಕಡೆನೂ ಒಲವು ತೋರಿಸದೇ ಇರೋಕೆ ಆಗಂಗಿಲ್ಲಲ್ಲ. ಅಂತಂಗ ಬೆಳಗ್ಗೆಯಿಂದ ಇಲ್ಲ ಏನಾಯ್ತು ಮನೆ ಒಳಗೆ, ಸ್ವಲ್ಪ ಹೇಳ್ಬೋದಾ?
ರೀ, ಅದು ಬೆಳಗ್ಗೆಯಿಂದ ಏನು ಅಂತಂದ್ರೆ ಮಾವ ಇವತ್ತು ಗೋಲ್ಡ್ ಎಲ್ಲ ತಂದ್ಕೊಟ್ರು.
ಅದನ್ನ ನಾವು ಡಿಸ್ಕಸ್ ಮಾಡಿದ್ವಲ್ಲ ಅಲ್ಲಿ, ಹಾಗೆ ಆಗಿದ್ದು. ಇವತ್ತು ಸ್ವರೂಪ ಮತ್ತೆ ಅಂಕಲ್ ಅದಾರಲ್ಲ, ಅವರಿಬ್ರು ಅದನ್ನ ಸಜೆಸ್ಟ್ ಮಾಡಿದ್ರು, ಗೋಲ್ಡ್ ಇವತ್ತು ತೊಗೊಂಡು ಹೋಗಿ ಕೊಟ್ಬಿಡು, ಅಂದ್ರೆ ನಮ್ಗೆ ಏನಾರ ಬೇಕಾಗಿರೋ ಡೀಟೇಲ್ಸ್ ಸಿಕ್ಕರು ಸಿಗ್ಬೋದು ಅಂತಂದು ಹೇಳಿ. ಮತ್ತೆ ಏನಾರ ಆಯ್ತು, ಎನಿ ಡೆವಲಪ್ಮೆಂಟ್ಸ್?
ಹಾಂ ರೀ, ಅದು ನೀವು ಯಾರು ನನಗೆ ಇದ್ರ ಬಗ್ಗೆ ಹೇಳಲೇ ಇಲ್ಲ, ನನಗೂ ಅದ್ರ ಬಗ್ಗೆ ಗೊತ್ತಾಗಿಲ್ಲ. ಆದ್ರೆ ಮಾತ್ರ ಮಾವ ಒಂದು ಮಾತು ಹೇಳಿದ್ರು, ಗೋಲ್ಡ್ ಎಲ್ಲ ನಾನು ಕಾವ್ಯನ ಕಾಯಕ್ಕೆ ಕೊಟ್ಟೇನಿ ಅಂತಂದು ಹೇಳಿ. ಅದ್ರಾಗ ಬೇರೆ ಇವತ್ತು ನಾನು ಅಡುಗೆ ಮನೆ ಒಳಗಡೆ ಏನೇನೋ ಕೆಲಸ ಇತ್ತಲ್ಲ ಮಾಡ್ಕೊಂತ ಕುತ್ಕೊಂಡಿದ್ದೆ. ಅತ್ತೆಯವರು ಅಲ್ಲೇ ಇದ್ರು, ಹಾಗಾಗಿ ಮಾವಾಗೂ ಏನು ಎಕ್ಸ್ಪ್ಲೇನ್ ಮಾಡಕ್ಕೆ ಟೈಮ್ ಸಿಗಲಿಲ್ಲ. ಆದ್ರೆ ಮಾತ್ರ ಗೋಲ್ಡ್ ಕೊಟ್ಟೇನಿ ಅನ್ನೋ ಮಾತು ಮಾತ್ರ ಹೇಳಿದ್ರು. ಅದು ನನ್ನ ತಲೆ ಒಳಗಡೆ ಇತ್ತು. ಸಡನ್ ಆಗಿ ಮಧ್ಯಾಹ್ನ ಕಾವ್ಯ ಮತ್ತು ಕೋದಂಡ ಇಬ್ರು ಮಾತಾಡೋದು ಕೇಳಿಸ್ಕೊಂಡೆ. ಅಷ್ಟೊತ್ತಿಗೆ ಅತ್ತೆಯವರು ಇದ್ರು. ಇಷ್ಟೆಲ್ಲ ಆಯ್ತು ರೀ.
ಏನ ನೀನು ಅವ್ರಿಬ್ರು ಹೋಗ್ತೀನಿ ಅಂದ್ರೆ ಇಷ್ಟೆಲ್ಲ ಕಾಡಿದ್ಯಾ? ನೀನು ಕಮ್ಮಿ ಇಲ್ಲ ಬಿಡು ಸ್ವಾತಿ. ನಿನ್ನನ್ನ ನಂಬಿದ್ದಕ್ಕೂ ನನಗೆ ಸಾರ್ಥಕ ಆಯ್ತು ನೋಡು. ಇನ್ನೂ ಒಂದ್ ಸ್ವಲ್ಪ ಕಾಡಿದ್ರಕ್ಕೆ ಅತ್ತ ಬಿಡ್ತಿದ್ಲ ಏನ. ಹಿಂಗ ಮಾಡಿ ಕಾಡಿಸ್ಬೇಕು ನೋಡೋರ್ಗ. ಇನ್ನೊಬ್ರು ಮನಿ ಜೀವನ ಹಾಳು ಮಾಡ್ಬೇಕು ಅಂತಂದ್ರೆ ತುದಿಗಾಲ್ ಮೇಲೆ ನಿಂತಿರ್ತಾರ. ಆಮೇಲೆ ಏನಾಯ್ತು?
ಆಮೇಲೆ ನಾನು ನಿಮಗೆ ಕಾಲ್ ಮಾಡಿದೆ, ಬಟ್ not reachable ಇತ್ತು. ಯಾಕೋ ನಿಮ್ಮ ಮೊಬೈಲು ಭಾಳ ಪ್ರಾಬ್ಲಮ್ ಆಗ್ತೈತಿ, ಏನು ಮಾಡೋದು ಅಂತಂದು ಹೇಳಿ ಸ್ವರೂಪಕ್ಕೆ ಕಾಲ್ ಮಾಡಿದೆ. ಅವನು ಹಂಗಂದ್ರೆ ಒಂದು ಕೆಲಸ ಮಾಡ್ರಿ, ಅವ್ರನ್ನ ನೀವು ಫಾಲೋ ಮಾಡ್ರಿ ಅಂತ ಅಂದ.
ಇನ್ನೂ ಫಾಲೋ ಮಾಡಕ್ ಹೇಳಿದ್ನಾ? ಅವ್ರಿಗೆ ಗೊತ್ತಾಗ್ಲಿಲ್ಲ ಅಲ್ಲ ಸ್ವಾತಿ?
ಇಲ್ಲ ರೀ, ನಾನು ಸ್ವಲ್ಪ ಅಂದ್ರೆ ನಿಮ್ಗೆ ಗೊತ್ತೈತಲ್ಲ, ನಾನು ಬೇರೆ ಬಟ್ಟೆ ಹಾಕೊಂಡು ಹೋಗಿದ್ದೆ, ಅವ್ರಿಗೆ ಯಾರಿಗೂ ಅನುಮಾನನ ಬಂದಿಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ, ನಾನು ನನ್ನ ಗಾಡಿ ತೊಗೊಂಡು ಹೋಗಿಲ್ಲ.
ಮತ್ತ?
ನನ್ನ ಕ್ಲೋಸ್ ಫ್ರೆಂಡ್ ಅದಾಳಲ್ಲ, ಅವಳದು ಸ್ಕೂಟಿ ಇಸ್ಕೊಂಡು ಹೋಗಿದ್ದೆ.
ಹಾ, ಒಳ್ಳೇದಾಯ್ತು. ಆಮೇಲೆ ಏನಾಯ್ತು?
ರೀ, ನನಗೆ ಆ್ಯಕ್ಚುಲಿ ಅಲ್ಲಿ ಒಳಗೆ ಹೋಗಬೇಕು ಅಂತ ಅನ್ಕೊಂಡಿದ್ದೆ. ಅಂದ್ರೆ ಅವರು ಯಾವ ಬಂಗಾರದ ಅಂಗಡಿಗೆ ಹೋದ್ರಲ್ಲ, ಅಲ್ಲಿ ಹೋಗಬೇಕು ಅನ್ಕೊಂಡಿದ್ದೆ. ಆದ್ರೆ ಒಳಗೆ ಹೋಗೋಕ್ಕಾಗಲಿಲ್ಲ ರೀ.
ಆದ್ರ?
ಅಂದ್ರೆ ನಾನು ಒಬ್ಬಳೇ ಇದ್ನಲ್ಲ, ಸ್ವಲ್ಪ ಮತ್ತೆ ಡೌಟ್ ಬಂದ್ರೆ ಏನು ಮಾಡೋದು ಅಂತಂದು ಹೇಳಿ. ಆದರೂ ನಾನು ಸ್ವಲ್ಪ ತನ ಅಲ್ಲೇ ಹೊರಗೆ ನಿಂತ್ಕೊಂಡೆ, ಏನು ಮಾಡ್ತಾರ ಏನು ಎತ್ತ ನೋಡೋಣ ಅಂತಂದು ಹೇಳಿ. ಆ ಶ್ವೇತಾ ಮತ್ತು ಕೋದಂಡ ಇಬ್ರು ಒಳಗಡೆ ಹೋದ್ರು, ಅದ ಬ್ಯಾಗ್ ತೊಗೊಂಡು ಹೋದ್ರು.
ಬ್ಯಾಗ? ಅವರು ಇಲ್ಲಿಂದ ಹೊರಗೆ ಹೋಗಿದ್ದು ಬಟ್ಟೆ ಸ್ಟಿಚಿಂಗಿಗೆ ಕೊಡ್ಬೇಕು ಅಂತಂತ ಹೇಳಲ್ಲ, ಆದ್ರೆ ಬಂಗಾರದ ಅಂಗಡಿಗ ಆ ಬ್ಯಾಗ್ ತಗೊಂಡು?
ಅದಕ್ಕೆ ನಿಮ್ಗೆ ಏನೂ ಗೊತ್ತಾಗಕತ್ತಿಲ್ಲ ಅಂತ ಹೇಳೋದು. ನನಗೆಲ್ಲೋ ಒಂದು ಅನುಮಾನ ಇತ್ತು. ಅದು ಬ್ಲೌಸ್ ಸ್ಟಿಚಿಂಗ್ ಕೊಡೋದು ಒಂದು ನೆಪ ಅಷ್ಟ. ಆಕಿ ಅದೆಲ್ಲ ಒಡವೆನ ಬ್ಯಾಗ್ ಒಳಗಡೆ ಹಾಕೊಂಡಾಳ. ನಾವು ಯಾರು ಏನಾರ ಕೇಳಿದ್ರೆ ಏನು ಮಾಡೋದು ಅಂತ ಸೇಫರ್ ಸೈಡು ಆಕಿ ಮೇಲ್ಗಡೆ ಬಟ್ಟೆ ಎಲ್ಲ ಹಾಕೊಂಡಾರ. ಇದು ಒಂದು ಅವ್ರದ್ದು ಪ್ರೀ ಪ್ಲಾನ್ ಅಷ್ಟೇ. ಅಂದ್ರೆ ಬಂಗಾರದ ಅಂಗಡಿಗೆ ಹೋಗಕ ಬ್ಯಾಗ್ ಒಳಗಡೆ ತಗೊಂಡು ಹೋದ್ರೆ ಏನು ತಗೊಂಡು ಹೊಂಟಿರಿ ಅಂತ ಕೇಳ್ತಾರ. ಚೆಕ್ ಮಾಡಿದ್ರೆ ಬಟ್ಟೆನೂ ಇರ್ಬೇಕಲ್ಲ. ಯೂಶ್ವಲಿ ನಾವೆಲ್ಲ ಒಳಗಡೆನವರೆಗೂ ಎಲ್ಲೂ ಚೆಕ್ ಮಾಡಂಗಿಲ್ಲ, ಅಂದ್ರೆ ಬ್ಯಾಗ್ ಕೆಳಗಿನವರೆಗೂ ಎಲ್ಲ ಚೆಕ್ ಮಾಡೋದಿಲ್ಲ. ಅಷ್ಟಕ್ಕೂ ಅಲ್ಲೇ ಅತ್ತೆಯವರು ಇದ್ರು. ಆಮೇಲೆ ಬ್ಯಾಗ್ ಒಳಗಡೆ ಏನೈತಿ ಅಂತ ಹೇಳಿ ಕೇಳಿದ್ರು ನಾನು, ಅವರು ಮೇಲ್ಗಡೆನ ಜಿಪ್ ತೆಗೆದು ಹಿಂಗೆ ಬಟ್ಟೆ ಇದಾವ ಅಂತ ತೋರಿಸಿದ್ರು. ನಾನು ಸುಮ್ಮನೆ ಬಿಟ್ಬಿಡ್ತೀನಿ ಅನ್ನೋದು ಒಂದು ಧೈರ್ಯ ಅವರಿಗೆ. ಯಾಕಂದ್ರೆ ಅತ್ತೆಯವ್ರು ಇದ್ದಾಗ ಅಷ್ಟೆಲ್ಲ ಡೀಪ್ ಆಗಿ ಬ್ಯಾಗ್ ಒಳಗಡೆ ಏನೇನೈತಿ ಎಲ್ಲ ತೆಗೆದು ಚೆಕ್ ಮಾಡಕ್ ಆಗಂಗಿಲ್ಲಲ್ಲ, ನಮಗೇನು ಸ್ಕ್ಯಾನು ಇಲ್ಲ ನಮ್ಮ ಕಣ್ಣೊಳಗೆ.
ಆಮೇಲೆ
ಇನ್ನೇನು ಬ್ಯಾಗ್ ತೊಗೊಂಡು ಹೋದ್ರು. ಇವಳು ಶ್ವೇತಾ ಮತ್ತು ಕೋದಂಡ ಇಬ್ರು ಅಲ್ಲಿ ಎಷ್ಟೊತ್ತಾದ್ರೂ ಬರಲಿಲ್ಲ. ಆಮೇಲೆ ವಾಪಸ್ ಬರ್ಬೇಕಾದ್ರೆ ಬ್ಯಾಗ್ ಸಮೇತನ ಬಂದ್ರು ರೀ.
ಹೌದಾ? ಏನು ಪ್ಲಾನ್ ಇರ್ಬೋದು ಸ್ವಾತಿ ಅಲ್ಲೇ?
ಏನಿಲ್ಲ ರೀ, ನನಗೇನಂತ ಗೊತ್ತಾಗಿಲ್ಲ. ಆದ್ರೆ ಮಾತ್ರ ನನಗನ್ಸಿರೋ ಮಟ್ಟಿಗೆ ಅವ್ರು ಮತ್ತೆ ನಾಳೆ ಹೋಗ್ಬೋದು.
ಹೌದಾ? ಏನಿರ್ಬೋದು? ನಿನ್ಗೇನಾರು ಐಡಿಯಾ ಬರ್ತಾ ಇತ್ತಾ ಹೆಂಗೆ?
ಏನೂ ಗೊತ್ತಾಗಕತ್ತಿಲ್ಲ ರೀ. ಆದ್ರೆ ಮಾತ್ರ ನಾಳೆ ಇನ್ನೊಂದ್ಸಲಿ ನಾನು ಹೋಗಬೇಕು. ಏನು ಗೊತ್ತಾ, ಶ್ವೇತಾ ಮತ್ತೆ ಆ ಬ್ಯಾಗ್ ವಾಪಸ್ ತೊಗೊಂಬಂದ್ಲು. ಏನು ಮತ್ತೆಲ್ಲ ಒಡವೆ ಎಲ್ಲ ತಕೊಂಡು ಅವ್ರಿಗೆ ಮಾರಕ್ಕೆ ಕೊಟ್ಟಾರೋ ಹೆಂಗೋ ಏನನ್ನೋದು ಅರ್ಥ ಆಗಕತ್ತಿಲ್ಲ ರೀ.
ಅವ್ರ ಸ್ಟ್ರಾಟಜಿ ಏನಿರ್ಬೋದು? ಹಂಗ ಒಂದು ಗೆಸ್ ಮಾಡ್ತೀನಿ. ಮತ್ತೇನಾರ ಕೋದಂಡ ಅವೆಲ್ಲ ಒಡವೆನ ಡೂಪ್ಲಿಕೇಟ್ ಮಾಡ್ಸಕ್ ಕೊಟ್ಟಿರ್ಬೋದಾ?
ಇಲ್ಲಿಲ್ಲ. ಡೂಪ್ಲಿಕೇಟ್ ಏನಾರ ಇವತ್ತ ಕೊಟ್ಟಿದ್ದಿದ್ರೆ ನಮ್ಮ ಬಂಡವಾಳ ಎಲ್ಲ ಬಯಲಾಗ್ತಿತ್ತು.
ಹೌದಲ್ಲ? ಅಂದ್ರೆ ಅವ್ರ ಮನೆಗೆ ಬರ್ತಿರ್ಲಿಲ್ಲ. ಅಂದ್ರೆ ಅವ್ರು ಯಾರು?
ಅಯ್ಯೋ ರೀ, ಅಂತಂಗೆ ಏನು ಗೊತ್ತಾ, ಅವ್ರು ಬ್ಯಾಗ್ ಒಳಗಡೆ ತೊಗೊಂಡು ಹೋಗಿಲ್ಲ ರೀ, ಹಾಗೆ ಹೋಗಿ ಬಂದ್ರು. ನಾನು ಸ್ವಲ್ಪ ಕನ್ಫ್ಯೂಸ್ ಆದೆ. ಆಮೇಲೆ ನನ್ನ ಹತ್ರ ಅವರು ಟೂ ವೀಲರ್ ಅಂದ್ರು, ಆದ್ರೆ ಅವ್ರು ಹೋಗಿರೋದು ಕಾರ್ ಒಳಗೆ.
ಓ, ಯಾಕೆ ಸ್ವಾತಿ, ಯಾಕಷ್ಟು ಕನ್ಫ್ಯೂಸ್ ಆದಿ?
ಇಲ್ಲ ರೀ, ಅದು ಸ್ವಲ್ಪ ಯಾಕೋ ಕನ್ಫ್ಯೂಸ್ ಆಯ್ತು. ಸ್ವಲ್ಪ ದೂರ ನಿಂತ್ಕೊಂಡಿದ್ನಲ್ಲ, ನನ್ನ ತಲೆ ಒಳಗೆ ಅವರು ಬ್ಯಾಗ್ ತೊಗೊಂಡು ಹೋಗ್ಯಾರ ಅಂತಂದು ಹೇಳಿ. ಆದ್ರೆ ಅವರು ಒಳಗಡೆ ಬ್ಯಾಗ್ ತೊಗೊಂಡು ಹೋಗ್ಲಿಲ್ಲ, ಹಂಗೆ ಹೋಗಿ ಹಂಗೆ ಬಂದ್ರು. ಮತ್ತೆ ಅವರು ಬೇರೆ ಕಡೆ ಎಲ್ಲೂ ಹೋಗ್ಲಿಲ್ಲ.
ಮತ್ತೇನಾರ ಸ್ಟಿಚಿಂಗಿಗೆ ಕೊಡಬೇಕು ಅಂತಂದು ಹೇಳಿ ಏನಾರ ಪ್ಲಾನ್ ಮಾಡಿ ಕ್ಯಾನ್ಸಲ್ ಆಗ್ತಾ ಹೆಂಗೆ?
ಇಲ್ಲ, ಇವಳು ಶ್ವೇತಾ ಬ್ಯಾಗು ವಾಪಸ್ ತೊಗೊಂಡ್ಬಂದ್ಲು. ನಾನು ಕೇಳಿದೆ, ಇಲ್ಲ ವೈನಿ, ಅವರು ಅಂಗಡಿಯವರು ಇವತ್ತು ಅರ್ಜೆಂಟ್ ಕೆಲಸದ ಮೇಲೆ ಎಲ್ಲ ಹೊರಗೆ ಹೋದ್ರು, ಹಾಗಾಗಿ ನಾಳೆ ಮತ್ತೆ ಹೋಗಬೇಕು ಅಂದ್ಲು. ನನಗೆ ಅನ್ಸಿದ ಮಟ್ಟಿಗೆ ಮತ್ತೆ ನಾಳೆ ಹೋಗ್ತಾರ್ರಿ ಅವರು ಪಕ್ಕ.
ಸರಿ ಬಿಡು ಸ್ವಾತಿ, ಒಟ್ಟು ಅವ್ರು ಯಾವ ಬಂಗಾರದ ಅಂಗಡಿಗೆ ಹೋಗ್ತಾರ ಅನ್ನೋದು ನಿನಗೆ ಗೊತ್ತಾತಲ್ಲ, ಅಷ್ಟು ನಮ್ಗೆ ಬೇಕಾಗಿದ್ದ ಇನ್ಫಾರ್ಮೇಷನ್ ಅಷ್ಟು ಗೊತ್ತಾಯ್ತಲ್ಲ. ಇನ್ನು ನೆಕ್ಸ್ಟ್ ಅವ್ರು ಏನಾರ ಮಾಡ್ಕೊಳ್ಳಿ, ಏನಾರ ಬಿಟ್ಕೊಳ್ಳಿ. ಆಮೇಲೆ ಮೇ ಬಿ ಅವರು ಸ್ಟಿಚಿಂಗಿಗೆ ಕೊಡಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದು ಸತ್ಯ ಇರ್ಬೋದು. ಆಮೇಲೆ ಅವರು ಅಂಗಡಿಯವ್ರು ಸಿಗದೇನೂ ಇರ್ಬೋದು, ಅದ್ರ ಸಲುವಾಗಿನೂ ವಾಪಸ್ ಬ್ಯಾಗ್ ತಂದಿರ್ಬೋದಲ್ಲ.
ಹಾಂ, ನನಗೆ ಮಾತ್ರ ಇವಾಗ ಇಷ್ಟು ವಿಷಯ ಗೊತ್ತಾಗೈತಿ. ಆದ್ರೆ ಅವನು ಕೋದಂಡನ ಫ್ರೆಂಡ್ ಇದ್ದಂಗೆ ಕಾಣಿಸ್ತಾನ್ರಿ. ಅವ್ನ ಕಡೆಯಿಂದ ಹೆಂಗಾರ ಮಾಡಿ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋಬೇಕು.
ಹೆಂಗೆ? ಎಷ್ಟೇ ಇದ್ರು ಅವನು ಅವ್ನ ಫ್ರೆಂಡ್ ಅಲ್ಲ, ನಾವು ಹೋಗಿ ಕೇಳಿದ ತಕ್ಷಣ ಕೊಡ್ತಾನ?
ಹಣ ರೀ, ಹಣ ಕೊಟ್ಟು ಬಾಯಿ ಬಿಡಿಸ್ಬೋದು.
ನೀನು ಅವನ್ನ ನೋಡಿಯಾ?
ನೋಡೇನೆ, ಅದು ಈ ರೀತಿ ಮಾಡಬೇಕು.
ಸರಿ, ನಾಳೆ ಒಂದು ದಿವಸ ನಾನು ಆಫೀಸಿಗೆ ರಜೆ ಹಾಕೊಂತೀನಿ. ಪಪ್ಪಾಗ ಎಲ್ಲ ಮ್ಯಾನೇಜ್ ಮಾಡಕ್ಕೆ ಹೇಳ್ತೀನಿ. ನಾನು ನಿನ್ನ ಜೊತೆಗೆ ಬರ್ತೀನಿ. ಯಾಕಂತಂದ್ರೆ ಈಗ ಕ್ಲೈಮ್ಯಾಕ್ಸ್ ಅಂತ ಬಂದೈತಿ, ಎಷ್ಟೊತ್ತಿದ್ರು ಅವ್ರನ್ನ ನಾಳೆ ಹಿಡಿಲೇಬೇಕು, ಅವ್ರಿಗೆ ಶಿಕ್ಷೆ ಕೊಡಿಸ್ಲೇಬೇಕು.
ಹೌದು ರೀ, ನೀವು ಒಂದು ಕೆಲಸ ಮಾಡಿಬಿಡ್ರಿ, ಈಗ ಸ್ವರೂಪಕ್ಕೆ ಫೋನ್ ಮಾಡಿ ಈ ರೀತಿ ಆಗೈತಿ ಅಂತ ಎಲ್ಲ ಡೀಟೇಲ್ಸ್ ಹೇಳ್ರಿ. ನಾನು ಕಾಲ್ ಮಾಡಿದೆ, ಅವನು ಎಮರ್ಜೆನ್ಸಿ ಅಂದ್ರೆ ಒಂದು ಅರ್ಜೆಂಟಾಗಿ ಸರ್ಜರಿ ಮಾಡೋದು ಬಂದೈತಿ, ನಾನು ಆಮೇಲೆ ಮಾಡ್ತೇನಕ್ಕ ಅಂತ ಅಂದ. ಇನ್ನೂ ತನಕ ಏನು ಫೋನ್ ಬಂದಿಲ್ಲ ಅವ್ನ ಕಡೆಯಿಂದ. ಒಂದ್ಸಲ ನೀವು ಫೋನ್ ಮಾಡ್ರಿ, ಎಲ್ಲ ಡೀಟೇಲ್ಸ್ ಹೇಳ್ಬಿಡ್ರಿ, ಅಂದ್ರೆ ಅವ್ರಿಗೂ ಗೊತ್ತಾಗ್ತೈತಿ. ಪಾಪ ಅಲ್ಲೇ ಪೂಜಾ ಮತ್ತು ಕಾವ್ಯ ಹೆಂಗದಾರೇನೋ ಗೊತ್ತಿಲ್ಲ.
ಇಲ್ಲ, ಕಾವ್ಯ ಎಲ್ಲ ಚೆನ್ನಾಗಿದ್ದಾರ, ಪೂಜಾನೂ ಚೆನ್ನಾಗಿದ್ದಾಳೆ.
ಅದು ನಿನ್ನೆ ಅವಳು ವಿಡಿಯೋ ಎಲ್ಲ ಕಳಿಸಿದ್ಮೇಲೆ ಏನು ಇನ್ಫಾರ್ಮೇಷನ್ ಬಂದಿಲ್ಲ ಅಲ್ಲ?
ಇಲ್ಲಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಸ್ವರೂಪ ಹತ್ರ ಕೇಳಿದ್ದೆ, ಅವಳು ಏನು ಪ್ರಾಬ್ಲಮ್ ಇಲ್ಲ ಅಣ್ಣ ಅಂತಂದು ಹೇಳಿದ್ರೆ ಮೆಸೇಜ್ ಕಳಿಸಿದ್ಲಂತ.
ಸರಿ, ಹಂಗಂದ್ರೆ ಇದನ್ನ ನಾನು ಮೊದಲು ಸಾರ್ಟ್ ಔಟ್ ಮಾಡ್ತೇನೆ ತಗೊಳ್ರಿ. ನಾಳೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಅವ್ನ ಆದಷ್ಟು ಬೇಗ ಶಿಕ್ಷೆ ಗುರಿಪಡಿಸೋಣ.
ಇನ್ನು ಜಾಸ್ತಿ ದಿನ ಡ್ರ್ಯಾಗ್ ಮಾಡೋದು ಬೇಡ, ಆದಷ್ಟು ಬೇಗ ಅದಕ್ಕೊಂದು ಫುಲ್ ಸ್ಟಾಪ್ ಇಡಲೇಬೇಕು. ಇಲ್ಲ ಅಂದ್ರೆ ಅವ್ರು ಮತ್ತೆ ಏನು ಮಾಡ್ತಾರೋ ಏನೋ ಎತ್ತ ನಮ್ಗಂತೂ ಒಂದು ಗೊತ್ತಾಗಲ್ಲ. ಏನೋ ಸ್ವಲ್ಪ ಮೇಲ್ಮೇಲೆ ಏನು ನಡೀತೈತೆ ಎಲ್ಲ ತಿಳ್ಕೊಬೋದು, ಆದ್ರೆ ಅವ್ರ ಮನಸ್ಥಿತಿ ಹೆಂಗೈತಿ, ಯಾವಾಗ ಏನು ಪ್ಲಾನ್ ಚೇಂಜ್ ಮಾಡ್ತಾರೋ ಒಂದು ಗೊತ್ತಾಗಂಗಿಲ್ಲ. ಮೊದಲು ನಾನು ಸ್ವರೂಪ ಕಾಲ್ ಮಾಡ್ತೀನಿ, ಅವರು ಬರಲಿ ಬರ್ದೇ ಇರಲಿ, ನಾವಿಬ್ರು ಸೇರ್ಕೊಂಡು ನಾಳೆ ಎಲ್ಲಾನು ಇದನ್ನ ಫೈನಲೈಸ್ ಮಾಡಿಬಿಡೋಣ.
ಆಯ್ತು ರೀ, ಇವಾಗ ಟೈಮ್ ಆಯಿತು. ನೀವು ಬೆಳಗ್ಗೆಯಿಂದಾನು ಕೆಲ್ಸಕ್ಕೆ ಹೋಗಿ ಸುಸ್ತಾಗಿರಿ, ನಿದ್ದೆ ಮಾಡ್ರಿ. ನಾನು ಏನು ಮಾಡಬೇಕು ಅಂತಂದು ಹೇಳಿ ಪ್ಲಾನ್ ಮಾಡ್ತೇನೆ.
Thanks Swati.
ಥ್ಯಾಂಕ್ಸಾ? ಯಾಕೆ?
ಅದು ನಮ್ಮನಿ ಪ್ರಾಬ್ಲಮ್ನ ನಿಮ್ಮನಿ ಪ್ರಾಬ್ಲಮ್ ಅಂತಂದು ಹೇಳಿ ಅಂದ್ಕೊಂಡು ಇಷ್ಟೆಲ್ಲ ನೀಟಾಗಿ ಎಲ್ಲ ಪ್ಲಾನ್ ಮಾಡಿ ಪ್ರತಿಯೊಂದು ಅದು ಎಕ್ಸಿಕ್ಯೂಟ್ ಮಾಡೋದ್ರೊಳಗಡೆ ನಿನ್ನ ಪಾತ್ರನೂ ಭಾಳ ಐತಿ. ಇನ್ಫ್ಯಾಕ್ಟ್ ಇದೆಲ್ಲ ನಮಗೆ ತಿಳಿದಿರೋದು ನಿನ್ನಿಂದ. ಇದು ನೀನಾಗಿದ್ದಕ್ಕೆ ಇದೆಲ್ಲ ಬೈಲಿಗೆ ಬಂತು, ಇಲ್ಲ ಅಂದಿದ್ರ ಜೊತೆಗೆ ಎಲ್ಲ ಕೈ ತಪ್ಪಿ ಹೋಗಿರೋದು.
ರೀ, ನಾನು ಈ ಮನೆ ಸೊಸಿ, ನಿಮ್ಮ ಹೆಂಡತಿ. ಈಗ ಇದು ನನ್ನ ಮನಿನ, ನನ್ನ ಮನೆ ಚೆನ್ನಾಗಿರ್ಬೇಕು ಅಂತಂದ್ರೆ ನಾನು ಜವಾಬ್ದಾರಿ ತಗೊಳ್ಳೇಬೇಕು. ನೀವು ಈ ರೀತಿ ಎಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ.
ಸರಿ ಬಿಡಪ್ಪ, ಆಯ್ತು, ಸಾರಿ.
ನೋಡು, ಒಮ್ಮೆ ಸಾರಿ ಅಂತೆ, ಒಮ್ಮೆ thanks ಅಂತೆ. ಹೋಗ್ರಿ, ನಾನು ನಿಮ್ಮ ಜೊತೆ ಮಾತಾಡಲ್ಲ.
ಸಾರಿ ನನ್ ಕಂದ, ಪ್ಲೀಸ್ ಮಾತಾಡು ಪುಟ.
ಅಯ್ಯೋ ಸಾಕು ಸಾಕು, ಈ ಕಂದ ಸಾರಿ ಪುಟ್ಟ ಗಿಟ್ಟ ಎಲ್ಲ ಬೇಡ, ಸ್ವಾತಿ ಅಂತ ಕರೀರಿ ಸಾಕು.
ಹಂಗಂದ್ರೆ ಇನ್ಮೇಲೆ ನಾನು ಏನಾರು ಹೇಳಿದ್ರೆ ಅದಕ್ಕೆ ಬೆಲೆ ಕೊಡ್ಬೇಕು ಆತಾ?
ಸರಿ ನಡೀರಿ, ಈಗ ನಿದ್ದೆ ಮಾಡೋಣ. ಛೇ, ಇದೆಲ್ಲ ಯಾವಾಗ ಮುಗಿತೈತೋ ಏನೋ, ನನಗಂತೂ ಒಂದು ಗೊತ್ತಾಗತ್ತಿಲ್ಲ. ಇವ್ರಿಗೆಲ್ಲರಿಗೂ ಕೇಳಿದ್ ಮಾಡಿ ಮಾಡಿ ಬೇಯಿಸಿ ಹಾಕಿ ಹಾಕಿ ಸಾಕಾಗಿ ಹೋತು. ನಾನು ಅನ್ಕೊಂಡಿದ್ದ ಒಂದು, ಇವ್ರು ಮಾಡಕತ್ತಿದ್ದ ಇನ್ನೊಂದು. ನಾನು ಇವ್ರ ಕಡೆಯಿಂದ ಎಲ್ಲ ಕೆಲಸ ಮಾಡಿಸ್ಕೊಂಡು ಚಂದಾಗಿ ತಿಂದುಂಡು ಆರಾಮಾಗಿ ರೆಸ್ಟ್ ತಗೋಬೇಕು ಅಂತ ಅಂದ್ರೆ ಈ ಹೆಣ್ಮಕ್ಳು ನನ್ನ ಕಡೆಯಿಂದನೇ ಕೆಲಸ ಮಾಡಿಸ್ಕೊಳತ್ತಾರ. ಇರ್ಲಿ ಇರ್ಲಿ, ಎಷ್ಟು ಉರಿತಾರ ಉರಿಲಿ, ಇನ್ನೊಂದು ವಾರದಾಗ ಇದನ್ನೆಲ್ಲ ಮುಗಿಸ್ಬಿಡು ಅಂತ ನನ್ನ ಮಗಗೆ ಹೇಳ್ಕೋಬೇಕು. ಇದು ಮದುವೆ ಎಲ್ಲ ಮುಗಿಲಿ, ಆಮೇಲೆ ಐತಿ ಇವ್ರಿಗೆ ಮದುವೆ. ಏನೋ ದೊಡ್ಡದಾಗಿ ನಮ್ಮ ಅಣ್ಣನ ಮನೆ ಆಸ್ತಿ ಗೀಸ್ತಿನೆಲ್ಲ ನಮ್ಮ ಹೆಸರಿಗೆ ಬರೋ ಥರ ಮಾಡ್ತೇವೆ ಅಂತಂದು ಹೇಳಿ ಮೊನ್ನೆ ದೊಡ್ಡ ದೊಡ್ಡದಾಗಿ ಮಾತಾಡಿದ್ರು. ಈಗ ನೋಡಿದ್ರ ಅದ್ರ ಬಗ್ಗೆ ಏನೇನು ಸುದ್ದಿನೇ ಇಲ್ಲ. ಅದು ಒಂದು ನನ್ನ ಕೈಗೆ ಬಂದು ಸೇರ್ಲಿ, ಇದಕ್ಕೆ ಹತ್ತರಷ್ಟು ಕೆಲಸ ಮಾಡಿಸಿ ಅವ್ರನ್ನ ಏನು ಮಾಡ್ಬೇಕು ಅದನ್ನ ಮಾಡ್ತೇನೆ. ಆಮೇಲೆ ಅವ್ರನ್ನ ಹೊರಗೆ ಬಿಡೋದು. ಇಲ್ಲೇ ಅರ್ಧ ಜೀವ ಆಗ್ಬೇಕು, ಎದಕ್ಕಾರ ನಾನು ನನ್ನ ಹತ್ರ ಕೆಲಸ ಹೇಳಿದ್ನು ಅಂತಂದು ಹೇಳಿ ಅನಿಸ್ಬೇಕು ಅವ್ರಿಗೆ. ಆ ಲೆವೆಲಿಗೆ ತಂದು ಬಿಟ್ಟಿಲ್ಲ ಅಂದ್ರೆ ನನ್ನ ಹೆಸರು ದೇವಿ ದೇವಿನ ಅಲ್ಲ, ಶೂರ್ಪನಖಿ ಅಂತ ಇಟ್ಕೊಂತೇನೆ. ಆಂಟಿ ಬಂದ್ಲಿಕ್ಕೆ ಒಬ್ಬಾಕಿ ಬುಳ್ಳಿ ಏನ್ ಕೆಲಸ ಹೇಳ್ತಾಳೆ ನಮ್ಮತ್ತ. ಪೂಜವ್ವ ಬಾವ, ಏನಾತ? ಏನಾರ ಬೇಕಿತ್ತನ? ಆಂಟಿ, ಅದು ನನಗೆ ರಸಗುಲ್ಲ ತಿನ್ನಂಗಾಗೈತೆ ಆಂಟಿ, ಮಾಡ್ಕೊಡ್ತೀರಾ? ಏನು ರಸಗುಲ್ಲನ? ಅಯ್ಯವ್ವ, ಅದೆಲ್ಲ ನನಗೆ ಬರಂಗಿಲ್ಲಲ್ಲ. ಹೌದಾ ಆಂಟಿ? ಆದ್ರೆ ನಿಮ್ಮ ಮಗ ಕೋದಂಡ ಅವ್ರು ಇದಾರಲ್ಲ, ನೀವು ಭಾಳ ಭಾಳ ಅಂದ್ರೆ ಭಾಳ ಮಸ್ತ್ ಅಡುಗೆ ಮಾಡ್ತೀರಿ ಅಂತ ಹೇಳ್ತಿದ್ರು. ಅಷ್ಟೇ ಅಲ್ಲಪ್ಪ, ನೀವು ಯಾವ್ದಾದ್ರು ಕೋರ್ಸ್ ಮಾಡಿರಂತ ಅಡುಗೆ ಒಳಗೆ, ಆಮೇಲೆ ಏನ್ ಕೇಳಿದ್ರು ಮಾಡ್ತೀರಿ ಅಂತ ಹೇಳ್ತಿದ್ರಪ್ಪ. ಏನು ನನ್ನ ಮಗ ಹಂಗನ್ನ? ಹ್ಞೂ ಆಂಟಿ, ಮತ್ ನಿಮ್ಮ ಮಗ ಹೇಳೋದೆಲ್ಲ ಸುಳ್ಳ?
ನಂಬಬಾರ್ದಾ? ಹೋಗ್ಲಿ ಬಿಡ್ರಿ.
ಅಯ್ಯೋ, ನಮ್ಮ ಕೋದಂಡ ಸುಳ್ಳು ಹೇಳೋಣ ಅಂತಂದು ಹೇಳಿ ಗೊತ್ತಾಗ್ಬಿಡ್ತಂದ್ರ ಮತ್ತೆ ಯಾವ ಮಾತನ್ನು ನಂಬೋದೇ ಇಲ್ಲ. ಅದ್ರ ಸಲುವಾಗಿನ ಹೆಂಗಾರ ಮಾಡಿ ಅದನ್ನ ನಿಜ ಅನ್ನೋ ಥರನ ನಡೆಸ್ಬೇಕು. ಈ ಕೋದಂಡ ಸಿಗ್ಲಿ, ಮಾಡ್ತೇನೆ ಇವ್ನಿಗೆ.
ಆಂಟಿ, ಏನ್ ಯೋಚನೆ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ, ಅದು ನಿಜನವ. ಆದ್ರೀಗ ರಾತ್ರಿ ಆಗ್ಬಿಟ್ಟತಲ್ಲ, ಸ್ವಲ್ಪ ಸುಸ್ತಾಗೈತವ, ನಾಳೆ ಮಾಡ್ಕೊಡ್ಲಾ?
ಇಲ್ಲ ಆಂಟಿ, ನನಗೆ ಒಂದ್ಸಲ ತಿನ್ಬೇಕು ಅಂತ ಮನ್ಸಿಗೆ ಬಂದ್ಬಿಟ್ರೆ ಮುಗೀತು, ನಾನು ಮಾಡಿಸ್ಕೊಂಡು ತಿನ್ಲೇಬೇಕು. ಇಲ್ಲಾಂದ್ರೆ ನಾಳೆಗೆಲ್ಲ ನನಗದು ಮನ್ಸಲ್ಲಿ ಬರಲ್ಲ. ನೀವು ಮಾಡಿಟ್ರೆ ನಂಗೆ ತಿನ್ನಕ್ಕಾಗಲ್ಲ.
ಅದು
ಹೋಗ್ಲಿ ಬಿಡಿ, ನಾನೇನೋ ಗುಡ್ ನ್ಯೂಸ್ ಹೇಳಬೇಕು ನಿಮಗೆ, ಸ್ವೀಟ್ ಮಾಡಿಸ್ಕೊಂಡು ತಿಂದು ಹೇಳೋಣ ಅಂತ ಪ್ಲಾನ್ ಮಾಡಿದೆ. ಆದ್ರೆ
ಏನ್ ಗುಡ್ ನ್ಯೂಸಾ ಏನ ಈಕಿನ ಮಕ?
ಆಂಟಿ.
ಏನ್ ಪೂಜಾ ಅದು? ಏನಂತ ಹೇಳ್ತೀಯಾ? ನನಗೂ ಸ್ವೀಟ್ ಎಲ್ಲ ಮಾಡಕ್ ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತಿ.
ಅದು ಸರ್ಪ್ರೈಸ್ ಆಂಟಿ, ನಾನು ಸರ್ಪ್ರೈಸ್ ಕೊಡಬೇಕು ಅಂತ ಅನ್ಕೊಂಡಿದ್ದೆ. ಬೇಡ ಬಿಡಿ, ಏನು ಬೇಡ, ನಡೆಯತ್ತೇನಾಗಲ್ಲ. ನನ್ನ ಕಾವ್ಯ ಹತ್ರನೇ ಮಾತಾಡಿಕೊಂಡು ಅದು ಏನೋ ನಾನು ಐಡಿಯಾ ಮಾಡಿದ್ನಲ್ಲ, ಅದಿವತ್ತು ಸಕ್ಸಸ್ ಆಗ್ತಾ ಇತ್ತು. ನಿಮ್ಮ ಹತ್ರ ಹೇಳಿದಿದ್ರೆ ಅದು ಮುಂದೆ ಇಂಪ್ಲಿಮೆಂಟ್ ಆಗೋದ್ರಲ್ಲಿತ್ತು. ಹೋಗ್ಲಿ ಬಿಡಿ, ಪರವಾಗಿಲ್ಲ. ನೀವು ನಾಳೆ ಮಾಡ್ಕೊಡ್ತೀರಲ್ಲ, ನಾಳೆಗಂದ್ರೆ ಅದು ಕೈ ಮೀರಿ ಹೋಗ್ಬಿಟ್ಟಿರುತ್ತೆ, ಪರವಾಗಿಲ್ಲ ಬಿಡಿ.
ಏ ಇರು ಇರು ಪೂಜಾ.
ಏನ್ ಆಂಟಿ?
ಸರಿ, ಈಗ ಮಾಡ್ಕೊಡ್ತೇನಂತ. ಏನ್ ಪೂಜಾ ಅದು?
ಆಂಟಿ, ನೀವಿಷ್ಟು ಕೇಳ್ಕೊಂತಿದ್ದೀರಾ ಅಂತ ಹೇಳ್ತಾ ಇದ್ದೀನಿ. ಏನ್ ಗೊತ್ತಾ, ಇವತ್ತು ಕಾವ್ಯನಪ್ಪಂಗೆ ಸರಿಯಾಗಿ ಚಮಕ್ ಕೊಟ್ಟಿರೋದು ನಾನು.
ಹೌದಾ? ಹೆಂಗವ, ನೀನ್ ನೋಡಿದ್ರೆ ಮನ್ಯಾಗ ಅದಿದಿ?
ಹ್ಞೂ ಆಂಟಿ, ನಮ್ಮ ಮನೇಲಿ ಒಬ್ರು ಮ್ಯಾನೇಜರ್ ಇದ್ದಾರೆ. ಅವ್ರಿಗೂ ಅವರು ಕಾವ್ಯನ ಅಪ್ಪ ಇದಾರಲ್ಲ, ಅಂದ್ರೆ ನೀವು ಹೆಸರು ಹೇಳಿದ್ರಲ್ಲ, ಅದ್ರ ಸಲ ನಾನು ಅವ್ರ ಬಗ್ಗೆ ಕೇಳಿದೆ. ಅವ್ರಿನ್ನೂ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತಲ್ಲ, ಹೌದಾ?
ಹೂನವ, ನಮ್ಮ ಅಣ್ಣ ಹೆಸರು ದೊಡ್ಡ ಬಿಸ್ನೆಸ್ ಮ್ಯಾನ್, ಆದ್ರೆ ಮನೆ ಒಳಗಡೆನ ಸರಿ ಇಲ್ಲಲ್ಲ. ಏನ್ ಮಾಡೋದು ತಗೊಂಡು? ಎಂತ ಹೆಸರಿದ್ರೆ ಏನ್ ಬಂತು, ಹೊರಗಡೆ ಎಲ್ಲ ಅಷ್ಟು ಚೆನ್ನಾಗಿ ಹೆಸರೈತಿ. ಎಲ್ಲರೂ ಕೇಳ್ತಾರೆ ನಿಮ್ಗೆ ಮಕ್ಳಿಲ್ಲ ಮಕ್ಳಿಲ್ಲ ಅಂತಂದು ಹೇಳಿ. ಅದ್ರ ಸಲುವಾಗಿ ಕಾವ್ಯನ ಹೆಸರು ಹೇಳ್ತಾರೆ ಬಿಟ್ರೆ ಬೇರೆ ಏನೂ ಇಲ್ಲಪ್ಪ. ನಾವು ಇಲ್ಲೆಲ್ಲ ಕರ್ಕೊಂಬಂದು ಇಟ್ಕೊಂಡಿವಲ್ಲ, ಎಲ್ಲರೂ ನೀವು ಬಹಳ ಗ್ರೇಟು, ಅವ್ರ ಮಗಳನ್ನ ನಿಮ್ಮ ಮನೆಗೆ ಇಟ್ಕೊಂಡಿರಲ್ಲ ಅಂತಂತ ಹೇಳಿ ಎಷ್ಟು ಸುದ್ದಿ ಆಗಿತ್ತು ಗೊತ್ತಾ ಪೂಜಾ ಅದೆಲ್ಲ.
ಆಂಟಿ, ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಳ್ಬೇಡ್ರಿ. ನಾನು ಅವ್ರ ಹತ್ರ ಕೇಳಿದೆ, ಮ್ಯಾನೇಜರ್ ಹತ್ರ, ಅವ್ರಿಗೆ ಇದ್ರ ಬಗ್ಗೆ ಏನು ಡೀಟೇಲ್ಸೇ ಗೊತ್ತಿಲ್ಲ ಅಂತ ಆಂಟಿ.
ಯಾವ್ದ್ರ ಬಗ್ಗೆ ನಾವ?
ಅದು ಅವರು ಹೇಳಿದ್ರು ಅವ್ರಿಗೇನೋ ಒಬ್ಬ ಮಗ ಮತ್ತೆ ಮಗಳಂತೆ.
ಅಯ್ಯೋ, ಇದೆಲ್ಲ ಡೀಟೇಲ್ಸ್ ಸಿಕ್ಕಿಗೆಲ್ಲಿಂದ ಸಿಕ್ತು? ಮತ್ತಿನ್ನೂ ಹೆಚ್ಚು ಕಡಿಮೆ ಇನ್ಫಾರ್ಮೇಶನ್ ತಕ್ಕೊಂಡಾಳನ್ನ ಕೇಳಬೇಕು ತಡಿ. ಪೂಜಾ, ಮಗ ಬೇರೆ ಅದಾನಂತ?
ಅಯ್ಯೋ ಆಂಟಿ ಬಿಡಿ, ಅವತ್ತು ಕೋದಂಡ ಅವರು ಬಂದು ನಮ್ಮ ರೂಮ್ ಒಳಗಡೆ ಹೇಳಿದ್ರಲ್ಲ, ನಾನು ಕಾವ್ಯ ಇರ್ಬೇಕಾದ್ರೆ, ಅಂದ್ರೆ ಅವರು ಎಷ್ಟು ಕೆಳಮಟ್ಟಕ್ಕೆ ಇಳಿತಾರಂತ ಅಂದ್ರೆ, ಇಲ್ದೇ ಇರೋ ಮಗನ್ನ ಕೂಡ ಕರ್ಕೊಂಡ್ಬಂದು ಇವರೇ ನನ್ನ ಮಗ ಅಂತಂತ ಹೇಳಿ ಆಸ್ತಿಗೆ ವಾರಸ್ದಾರ ಮಾಡಿದ್ರು ಮಾಡ್ಬೋದು ಅಂತ ಹೇಳಿ. ಈಗ ಕೋದಂಡ ಅವ್ರು ಹೇಳಿದ ಮಾತು ನಿಜ ಆಯ್ತು ನೋಡ್ರಿ ಆಂಟಿ.
ಹಬ್ಬ, ನನ್ನ ಮಗ ಮಾಡಿದ ಇದೊಂದು ಒಳ್ಳೆ ಕೆಲಸ. ಹೌದಾ ಪೂಜಾ? ಹೌದು, ನಾನು ಅವತ್ತೇ ಹೇಳ್ಬೇಕಂತ ಅನ್ಕೊಂಡೆ, ಮತ್ತೆ ನೀವೆಲ್ಲ ನಂಬ್ತಿರೋ ಇಲ್ಲೋ, ಮತ್ತೆ ನನ್ನ ಮೇಲೆ ತಪ್ಪು ತಿಳ್ಕೊಂಡ್ರಂತ ಸುಮ್ಮನಾಗಿದೆ ನೋಡು.
ಅಯ್ಯೋ ಅದ್ರಲ್ಲಿ ಏನ್ ಆಂಟಿ, ಅದಕ್ಕೆ ಅವನು ಆ ರೀತಿ ಹೇಳಿದ್ನಲ್ಲ ನಮ್ಮ ಮ್ಯಾನೇಜರು, ನಾನು ಅದ್ರ ಸಲುವಾಗಿ ಅವ್ರಿಗೆ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಕ್ ಹೇಳಿದ್ದೆ. ಅವರು ಕೂಡ ಅದೇ ಅಂದ್ರು, ಎಲ್ಲೂ ಆ ರೀತಿ ಸಣ್ಣ ಪಾಪು ಇದ್ದಾಗಿಂದ ಬೆಳೆಸಿರೋದ್ರು ಡೀಟೇಲ್ಸು ನನಗೆ ಸಿಕ್ಕಿಲ್ಲ, ಆದ್ರೆ ಒಬ್ಬ ಮಗ ಮಗಳು ಇದಾರಂತ ಸುದ್ದಿ, ಮಗಳನ್ನ ಒಟ್ಟು ನೋಡೇ ಇಲ್ಲ.
ಅಯ್ಯೋ, ಇದು ಈಗಾಗಿರೋದಲ್ಲ, ಇದು ಹೆಂಗೆ ಸಿಕ್ತಿವ್ರಿಗೆ ಇನ್ಫಾರ್ಮೇಶನ್? ಮತ್ತೇನಾರ?
ಹಾ ಆಂಟಿ, ಆಮೇಲೆ ಇನ್ನೊಂದೇನ್ ಗೊತ್ತಾ, ಮಗಳನ್ನ ನೋಡೇ ಇಲ್ಲ ಅಂತ ಹೇಳಿಲ್ಲ ಅವನು.
ಮಗ ಮಗಳು ಇಬ್ರು ಅವ್ರ ಜೊತೆನೆ ಬೆಳೆದಿರೋದು ಅಂತ ಹೇಳಿದ್ರು, ನಿಜಾನ ಆಂಟಿ?
ಅಯ್ಯೋ ಪೂಜಾ, ಇಲ್ಲ ಇಲ್ಲ, ಅದು ಆ ರೀತಿ ಅವರು ಎಲ್ಲರ ಮುಂದೆ ಆ ರೀತಿ ನಡ್ಸ್ಕೊಂಡು ಬಂದಿರೋದು. ಅಂದ್ರೆ ಮಗಳನ್ನ ಫಾರಿನ್ ಒಳಗಡೆ ಓದ್ಸಿನಿ, ಮಗನೂ ಫಾರಿನ್ ಒಳಗಡೆ ಓದ್ಸಿನಿ ಅಂತಂದೇಳಿ ಹೇಳ್ಕೊಂತಾನ ಬಂದಿದ್ದು. ಹಾಗಾಗಿ ಮಗ ಮಗಳು ಅದಾರ ಅನ್ನೋದು ಗೊತ್ತು, ಬಟ್ ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ನೀನು ಅರ್ಥ ಮಾಡ್ಕೊಂತೆ ಅಂತ ಅನ್ಕೊಂಡಿನಿ ಪೂಜಾ.
ಅಯ್ಯೋ ಬಿಡಿ ಆಂಟಿ, ಯಾರೇನಂದ್ರು ನಾನು ನಿಮ್ಮ ಮಾತೆ ನಂಬೋದು. ಅಲ್ಲೆಲ್ಲ ಇರ್ಲಿ, ಅವ್ರು ಮಾತಾಡಿದ ಮಾತೆ ಅವರಿಗೆ ಮುಳ್ಳಾಗಬೇಕು. ನಾನು ಮ್ಯಾನೇಜರ್ಗೆ ಸರಿಯಾಗಿ ಉಗ್ದೆ, ನಿಮಗೆ ಸರಿಯಾಗಿ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಳಕ್ಕಾಗಿಲ್ಲ, ನೀವೆಲ್ಲ ತಪ್ಪು ತಪ್ಪು ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡಿರಿ, ನಿಮಗೆ ಬಂದಿರೋದೆಲ್ಲ ರಾಂಗ್ ಇನ್ಫಾರ್ಮೇಶನ್ ಅಂತ.
ಹ್ಮ್ ಹ್ಮ್ ನಿಜ ನಿಜ. ಈಗ ನಿನಗೆ ಗೊತ್ತಾತಿಲ್ಲ, ಕಾವ್ಯ ನಮ್ಮ ಹತ್ರನೇ ಇದ್ದಾಳಿಲ್ಲ.
ಹ್ಞೂ ಆಂಟಿ, ಅದಕ್ಕೆ ನಂಬ್ತಿರೋದು. ಅದ್ರಾಗ ಬೇರೆ ನೀವು, ಅಂಕಲ್ಲು, ಕೋದಂಡ ಅವರು ಎಲ್ಲ ಎಷ್ಟು ಚೆನ್ನಾಗಿದ್ದೀರಾ, ಎಷ್ಟು ಪ್ರೀತಿಯಿಂದ ನೋಡ್ಕೊಂತೀರಾ ನಮ್ಮನ್ನ. ಆಮೇಲೆ ಕಾವ್ಯ ನಿಮ್ಮ ಸೊಸೆ ಆಗಬೇಕು ಅಂದರೆ ಭಾಳ ಭಾಳ ಪುಣ್ಯ ಮಾಡಿರ್ಬೇಕು. ನಿಮ್ಗೆ ಇನ್ನೊಂದು ಮಗ ಇದ್ದಿದ್ರೆ ನಾನೇ ನಿಮ್ಮ ಮಗನ ಮದುವೆ ಆಗ್ತಿದ್ದೆ.
ಯಪ್ಪ, ನಾನು ಮಾತ್ರ ಒಪ್ಪಿಗೆ ಕೊಡ್ತಿದ್ದಿಲ್ಲ ನಿನ್ನಂಥ ಹುಡುಗಿನ ಸೊಸಿನ. ಯಪ್ಪ, ಬೀದಿಗೆ ಹೋಗೋ ಹೆಮ್ಮಾರಿನ ಮನೆ ಕರ್ಕೊಂಬಂದಂಗೆ ಆಗ್ತಿತ್ತು. ಆಮೇಲೆ ದಿನ ನಿನಗೆ ಬೇಯಿಸಿ ಬೇಯಿಸಿ ಮಾಡಿ ಮಾಡಿ ಹಾಕಿ ನಾನು ಒಂದು ದಿವಸ ಹಾಸಿಗೆ ಹಿಡೋದಂತೂ ಗ್ಯಾರಂಟಿ ಇರ್ತಿತ್ತು.
ಆಂಟಿ, ಏನ್ ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲವ.
ಓ, ನಿಮ್ಗೆ ಇನ್ನೊಂದು ಮಗ ಯಾಕಿಲ್ಲ ಅಂತ ಮನ್ಸಿಗೆ ಬೇಜಾರು ಮಾಡ್ಕೊಂತಿದ್ದೀರಾ? ಪರವಾಗಿಲ್ಲ ಬಿಡಿ, ನಾನು ಅವಾಗವಾಗ ನಿಮ್ಮ ಮನೆಗೆ ಹೋಗಿ ಬಂದು ಮಾಡ್ತೀನಿ. ನಿಮ್ಮಂಥ ಒಳ್ಳೆಯವ್ರನ್ನ ನಾನು ಇನ್ನೂವರೆಗೂ ನನ್ನ ಲೈಫಲ್ಲೇ ನೋಡಿಲ್ಲ.
ಅಷ್ಟು ನನ್ನ ಮೇಲೆ ನಂಬಿಕೆ ಇಟ್ಟಿಯಲ್ಲವ, ಸಾಕ್ಬಿಡು. ಅದೇನೋ ಹೇಳ್ತೀನಿ ಅಂದೆಲ್ಲ, ಅದೇ ಮೊನ್ನೆ ನೀವೆಲ್ಲ ಪ್ಲಾನ್ ಮಾಡಿದ್ದು ಏನೇನೋ ಅಂತಿದ್ದೆಲ್ಲ.
ಹ್ಞೂ ಆಂಟಿ, ಅದಕ್ಕೆ ಅವರಿಗೆ ಒಂದು ಸರಿಯಾಗಿ ನೋಟಿಸೇ ಕಳ್ಸೀನಿ. ಕಾವ್ಯನ ಕಡೆಯಿಂದಾನೇ ಕಳ್ಸಿರೋದು. ಅವಳು ಸೈನ್ ಮಾಡಿದ್ರೆ ಎಲ್ಲ ಸತ್ಯನೇ ಇರೋದಲ್ಲ, ಹೆಂಗಿದ್ರು ಅವಳೇ ಅವ್ರ ಮಗಳಲ್ಲ. ಅದ್ರ ಸಲುವಾಗಿನೇ ಕಾವ್ಯ ಅಂತೂನೇ ಎಲ್ಲ ಅವ್ರನ್ನ ಮೇಲಿಂದ ಕೆಳಗೆ ಬೀಳ್ಬೇಕು ಆ ರೀತಿ ಮಾಡ್ತೀನಿ ನೋಡ್ತೀರಿ. ಈಗ ಒಂದೊಂದೇ ಒಂದೊಂದೇ ಪ್ರಾಪರ್ಟಿ ಅಕ್ವೈರ್ ಮಾಡಬೇಕು ಆ ರೀತಿ ಮಾಡ್ತಾ ಇದ್ದೀನಿ. ಆಮೇಲೆ ಅವ್ರು ಬೀದಿಗೆ ಬಂದು ನಿಲ್ಲೋದ್ರಲ್ಲಿ ಏನು ಡೌಟೇ ಇಲ್ಲ. ಇನ್ನೊಂದು ವಾರ ಆಂಟಿ, ಚಿಟ್ಕಿ ಚಿಟ್ಕಿ ಹೊಡೆಯೋಷ್ಟ್ರಲ್ಲಿ ಅವ್ರು ಬೀದಿಗೆ ಬಂದು ನಿಲ್ತಾರೆ, ನೋಡ್ತಾ ಇರ್ರಿ.
ನಿಜಾನೇನವ? ಬೇಡ ಬಿಡವ, ಎಷ್ಟಂದ್ರೂ ನಮ್ಮ ಅಣ್ಣ ಅಲ್ಲ, ಆ ರೀತಿ ಆಗೋದು ನೋಡೋದು ನನಗೆ ಇಷ್ಟ ಇಲ್ಲ. ಅದ್ರಾಗ ಬೇರೆ ಕಾವ್ಯ ನಮ್ಮನ್ನ ಎಲ್ಲಿ ಬಿಟ್ಟು ಹೋಗ್ತಾಳೋ ಅನ್ನೋದು ಒಂದೇ ಭಯ. ಯಾಕಂದ್ರೆ ನಮ್ಮ ಅಣ್ಣ ಏನು ಮಾಡೋಕ್ಕೂ ಹೇಸೋನಲ್ಲ. ನಾಳೆ ನಮ್ಮ ಕಾವ್ಯ ನಮ್ಮನ್ನೇನಾರ ಬಿಟ್ಟು ಹೋಗ್ಬಿಟ್ರೆ ನಾ ಏನು ಮಾಡ್ಲವ? ಆ ಹುಡುಗಿನ ಬಿಟ್ಟಿರೋ ಅಂತ ಶಕ್ತಿ ನನಗಿಲ್ಲ. ನಮ್ಮ ಕಾವ್ಯ ನಮ್ಮ ಮನೆಗೆ ಇರಬೇಕು. ನನಗೆ ಯಾವ ದುಡ್ಡು ಬೇಡ, ಏನು ಬೇಡ, ಯಾವ ಆಸ್ತಿನೂ ಬೇಡ.
ಆಂಟಿ, ನೀವು ಹಿಂಗಿರೋದಕ್ಕೆ ಇವತ್ತು ಇಷ್ಟೆಲ್ಲ ತೊಂದರೆ ಆಗ್ತಿರೋದು. ನೀವು ಸುಮ್ಮನೆ ಇರ್ರಿ, ನಾ ಹೇಳಿದೆಲ್ಲ ಮಾಡ್ಕೊಡ್ರಿ. ಅಂದರೆ ನನಗೆ ಅವಾಗವಾಗ ಏನೇನಾರು ಸ್ವೀಟು ಅದು ಇದು ಬೇಕಾಗಿದ್ದೆಲ್ಲ ತಿನ್ಕೊಂತ ಇದ್ರೆ ಎನರ್ಜಿ ಬರುತ್ತೆ. ಆಮೇಲೆ ಹೊಸ ಹೊಸ ಪ್ಲಾನ್ಸ್ ಎಲ್ಲ ನನ್ನ ತಲೆಗೆ ಹೊಳಿತವೆ.
ಸರಿ ಬಿಡವ, ಆಯ್ತು. ನಿನಗೆ ಏನು ಅದು ಎಂತದ ಅಂದೆಲ್ಲವ?
ಅದು ರಸಗುಲ್ಲ ಆಂಟಿ, ನಿಮಗೆ ಹೆಸರು ಹೇಳಕ್ ಬರ್ತಿಲ್ಲ, ಮಾಡಕ್ ಬರ್ತೈತಾ ಅಂತ ಡೌಟು.
ಅದು ಮಾಡ್ತೀನಿ ಬಿಡವ, ನನಗೆ ಮಾಡಕ್ ಬರ್ತೈತಿ. ಆದ್ರೆ ಅದು ಹೆಂಗಿರ್ತೈತಿ ಅಂತ ಒಂದ್ಸಲಿ ತೋರಿಸ್ತೀಯಾ?
ಆಂಟಿ ಆಯ್ತು ಬಿಡ್ರಿ, ನಾನು ತೋರಿಸ್ತೇನೆ ಬಿಡ್ರಿ. ನಿಮ್ಮ ಮೊಬೈಲ್ ಒಳಗಡೆ ರಸಗುಲ್ಲ ಅಂತ ಹೊಡೀರಿ ವಿಡಿಯೋ ಯೂಟ್ಯೂಬ್ ಒಳಗಡೆ, ಅದೆಲ್ಲ ಡೀಟೇಲ್ಸ್ ಸಿಗ್ತೈತಿ.
ಸರಿನವ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೀನು ಬಾ, ಮಾಡ್ಕೊಡ್ತೀನಿ. ಅದಕ್ಕೆ ಏನೇನು ಬೇಕು ಎಲ್ಲ ನೋಡಿ ನಿಮ್ಮ ಅಂಕಲ್ ಕಡೆ ತರಿಸ್ಕೊಂತೀನಿ. ಒಂದು ತಾಸೆ ಮಾಡ್ಕೊಡ್ತೇನೆ ಆತ.
ಆಯ್ತು ಆಂಟಿ.
ನಾನಿನ್ ಬರ್ಲಾ ಆಂಟಿ?
ಆತವಾ, ನೀನು ಇಂಥ ಸಿಹಿ ಸುದ್ದಿ ಕೊಟ್ಟಿ ಅಂತ ಅಂದ್ರ ನಿನಗ ಆದಷ್ಟು ಬೇಗ ಬಾಯಿ ಸಿಹಿ ಮಾಡ್ತೇನಾ?
Okay aunty, thank you aunty.
ಹಬ್ಬ, ಇದೊಂಥರ ಒಳ್ಳೆ ಸುದ್ದಿ ಕೊಟ್ಟಾಳಲ್ಲ. ನಾನು ಅನ್ಕೊಂಡಿದ್ದು ಒಂದು ವಾರ, ಈಕಿನೂ ಹೇಳಕತ್ತಿದ್ ಒಂದು ವಾರ. ಒಂದು ರೀತಿಯಿಂದ ಇನ್ನೊಂದು ವಾರಕ್ಕೆ ಇದರಿಂದ ಎಲ್ಲ ಮುಕ್ತಿ ಸಿಗ್ತೈತಿ. ಆಮೇಲೆ ಆಟ ಆಡಿಸ್ತೇನೆ ಇವ್ರಿಗೆ. ಒಂದ್ಸಲ ವಿಡಿಯೋ ನೋಡಬೇಕು, ನೋಡಿ ಏನೇನು ಬೇಕೆಲ್ಲ ತರಿಸ್ಬೇಕು. ಇದು ನನ್ನ ಹಣೆ ಬರಹ, ನನ್ನ ಕರ್ಮ. ಇನ್ನೊಂದು ವಾರ ಅಷ್ಟೇ ಹುಡುಗಿ, ಮುಂದಿನ ವಾರದಿಂದ ನೋಡಿ ನಿನ್ನ ಹೆಂಗೆ ದುಡಿಸ್ಕೊಂತೇನಂತ.
ಸಾವಿತ್ರಿ, ಏ ಸಾವಿತ್ರಿ.
ಏನ್ರಿ, ಯಾಕ ಮುಖ ಬೇಜಾರು ಮಾಡ್ಕೊಂಡಿರಲ್ಲ?
ಏನಿಲ್ಲ, ಮಕ್ಕಳ ನೆನಪು ಭಾಳ ಬರಾತೈತಿ. ಅದ್ರಾಗ ನನ್ನ ಮೊಮ್ಮಗಳನ್ನು ನೋಡ್ಬೇಕಂತ ಭಾಳ ಆಸೆ ಆಗಾಕತ್ತೈತಿ ಸಾವಿತ್ರಿ.
ಹೌದಾ? ಹಂಗಾರೆ ನಾಳೆ ಹೋಗಿ ನೋಡ್ಕೊಂಡ್ ಬಂದ್ಬಿಡಣ ರೀ.
ಇಲ್ಲ, ಅಲ್ಲಿ ಹೋದ್ರೆ ರಮ್ಯಾ ಮತ್ತೆ ಮಧು ಅಷ್ಟೇ ಸಿಗ್ತಾರ, ಭವ್ಯ ಮತ್ತೆ ಮಿಸ್ ಆಗ್ತಾಳ. ಅದಕ್ಕೆ ಏನು ಮಾಡಲಿ ಅಂತ ಗೊತ್ತಾಗಕತ್ತಿಲ್ಲ. ಭವ್ಯನೂ ನೋಡ್ಕೊಂಬರ್ಬೇಕು ಅಂತ ಭಾಳ ಆಸೆ ಆಗತೈತಿ. ಆ ಹುಡುಗಿ ಮದುವೆ ಆದಾಗಿಂದಾನು ಸ್ವಲ್ಪ ನಮ್ಮ ಕಡೆ ಜಾಸ್ತಿ ಮಾತಾಡಕತ್ತೇ ಇಲ್ಲ. ಆಕಿ ಆ ತೊಂದರೆಯಿಂದ ಹೊರಗೆ ಬಂದಾಳೋ ಇಲ್ಲೋ ಗೊತ್ತಿಲ್ಲ.
ಅದು ಹಂಗಲ್ಲ ರೀ, ಆಕಿನ ಮನ್ಸೊಳಗಡೆ ಅದು ಅಚ್ಚಳಗ್ ಕುತ್ಕೊಂಡ್ಬಿಟ್ಟೈತಿ. ಆಮೇಲೆ ನಿಮ್ಮ ತಂಗಿ ಅದು ಅವಳು ಸರಿ ನೋಡ್ಕೊಂತ ಇದ್ದಾಳ, ಅದ ಗೊತ್ತಾಗಕತ್ತಿಲ್ಲ.
ನಮ್ಮ ತಂಗಿ
ಅಂದ್ರ ಭವ್ಯ ಇದನ್ನೆಲ್ಲ ಮುಚ್ಚಿಡ್ತಾಳೆ, ನಿಮಗೂ ಗೊತ್ತಲ್ಲ.
ತಲೆ ಕೆಡ್ಸ್ಕೋಬೇಡ ಬಿಡು. ನಾನು ಮೂರು ಜನ ಹಳೆಯಂದ್ರಿಗೆ ಫೋನ್ ಮಾಡ್ತೇನೆ. ನಾಳೆ ಇಷ್ಟರು ಇಲ್ಲೇ ಬಂದ್ಬಿಡ್ಲಿ, ಹೌದಲ್ಲ?
ಹಾಂ, ಹಂಗೆ ಮಾಡ್ರಿ. ಇಷ್ಟು ಸೇರಿ ಇಲ್ಲಿ ಬಂದ್ಬಿಟ್ರ ನನಗಂತೂ ನಿಜವಾಗ್ಲೂ ಭಾಳ ಖುಷಿ. ತುಂಬಿದ ಕುಟುಂಬ ಸೇರಿ ಎಷ್ಟು ದಿವಸ ಆತು. ಅವ್ರ ಮದ್ವೆ ಒಳಗಲ್ಲ ನಾವೆಲ್ಲ ಸೇರಿದ್ದು. ಅವಾಗ ಮದ್ವೆಗದ್ಲ ಅದು ಇದು ಅಂತಂದೇಳಿ ಭಾಳ ಇತ್ತು. ಅದ್ರಾಗ ಬೇರೆ ನಮ್ಮ ಭವ್ಯ ಅಂತ ಭಾಳ ಟೆನ್ಷನ್ ಆಗ್ಬಿಟ್ಟಿತ್ತು. ಈಗ ಎಲ್ಲರೂ ಬರ್ಲಿರಿ, ನಮ್ಮ ಮಗಳು ಹೆಂಗದಾಳ ಅನ್ನೋದು ನನಗೂ ಗೊತ್ತಾಗ್ತೈತಿ. ಅಂದ್ರೆ ಭವ್ಯ ಮುಂಚಿನ ಥರ ಆಗ್ಯಾಳೋ ಅಥವಾ ಇನ್ನೂ ಅದೇ ತೊಂದರೆ ಒಳಗಿದ್ದಾಳೋ, ಏನು ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಮನ್ಯಾಗಿರ್ತಾಳೋ ಒಂದೂ ಗೊತ್ತಾಗಕತ್ತಿಲ್ಲ.
ಸರಿ, ನಾನು ಫೋನ್ ಮಾಡ್ತೀನಿ ಕಾರ್ತಿಕ್ಗೆ ಮತ್ತು ಸೂರಜ್ಗೆ, ಆಮೇಲೆ ಸತೀಶ್ಗೆ, ಮೂರು ಜನಕ್ಕೂ ಫೋನ್ ಮಾಡ್ತೀನಿ. ಹೆಂಡ್ತಿನ ಕರ್ಕೊಂಡು ಬರಲಿ.
ಆಯ್ತ್ರಿ, ನನ್ನ ಮೊಮ್ಮಗಳು ಬರ್ತಾಳ, ಆಕಿ ನಾ ಏನಾರ ಮಾಡಬೇಕು.
ಅದು ನಾವೆಲ್ಲರೂ ಎಷ್ಟು ಚೆನ್ನಾಗಿದ್ವಿ ಅಲ್ಲ. ಒಂದೊಂದ್ಸಲಿ ನನ್ನ ಹೆಣ್ಮಕ್ಳಿಗೆ ಮದ್ವಿನ ಮಾಡಬಾರ್ದಾಗಿತ್ತು ಅನಿಸ್ತೈತಿ ಸವಿ.
ಹಂಗಂತಂದು ಹೇಳಿ ಮನಿ ಒಳಗಡೆ ಇಟ್ಕೊಂಡು ಕುಂದ್ರಕ್ ಆಗ್ತಿದ್ದಿಲ್ಲಲ್ಲ ರೀ. ಇವತ್ತೆಲ್ಲ ನಾಳೆ ಮದುವೆ ಮಾಡೇ ಕಳಿಸ್ಬೇಕಿತ್ತು. ಅವಾಗಾದ್ರೂ ಈ ನೋವು, ಈಗಾರು ಅವ್ರವ್ರ ಕುಟುಂಬದ ಜೊತೆಗೆ ಚೆನ್ನಾಗಿದ್ದಾರೆ ಅಷ್ಟ. ನಾವಿಬ್ರು ಅದೇವಿ, ಏನೂ ತೊಂದರೆ ಇಲ್ಲ. ಭವ್ಯ ಹೋಗಿ ಬಂದು ಮಾಡ್ತಿದ್ಲು, ಆದ್ರ ಆಕಿನ ಜೀವನದಾಗ ಹಂಗ ಬಿರುಗಾಳಿ ಎದ್ದು ಬಿಡ್ತಲ್ಲ, ಸ್ವಲ್ಪ ಆಕಿಗೂ ಸಮಯ ಬೇಕ್ರಿ. ಇನ್ನೇನು ನಮ್ಮ ರಮ್ಯಾಗೂ ತೋರ್ಸಕತ್ತಾರ. ಅವಳಿಗೇನಾರ ನಿಂತ್ಕೊಂತು ಅಂತ ಅಂದ್ರ ಆಕಿ ಆದಷ್ಟು ಜಲ್ದಿ ಡೆಲಿವರಿಗೆ ಬರ್ತಾಳ, ಈಕಿಗೆ ನಿಂತ್ರ ಈಕಿ ಬರ್ತಾಳ, ಹಂಗ ಟೈಮ್ ಹೋಗ್ತಾನೆ ಇರ್ತೈತಿ. ಆಮೇಲೆ ನಮ್ಮದು ಎರಡನೇದಕ್ಕಂತ ಬರ್ತಾಳ, ಹೆಂಗೂ ಕಾಲ ಕಳಿತೈತಿ. ಆಮೇಲೆ
ಇಷ್ಟು ಮೊಮ್ಮಕ್ಕಳನ್ನ ನೋಡಿ ತೃಪ್ತಿಯಿಂದ ಕಣ್ಣು ಮುಚ್ಚಿದ್ರಾಯ್ತು.
ಛೇ, ಬಿಡ್ತು ಅನ್ರಿ, ಹಿಂಗ್ಯಾಕೆ ಮಾತಾಡ್ತೀರಿ? ಆ ಮಕ್ಕಳಿಗೂ ನಮ್ಮ ಮೇಲೆ ಪ್ರೀತಿ ಇರಲ್ಲೇನು? ನೀವು ಈ ರೀತಿ ಎಲ್ಲ ಮಾತಾಡಿದ್ರ ಏನಪ್ಪ, ನಮಗೆ ಅಷ್ಟೆಲ್ಲ ನೆನಪಾಗತ್ರ ನಾವು ಅಲ್ಲಿ ಹೋಗೋಣ, ಅವ್ರ ಮನೆಗೆ ಹೋಗೋಣ, ಅವ್ರು ನಿಲ್ ಕರೆಯೋಣ, ಅಷ್ಟಕ್ಕೆ ಯಾಕೆ ಬೇಜಾರು ಮಾಡ್ಕೋಬೇಕು?
ಆದ್ರೂ ನಿನಗೆ ಬಹಳ ಧೈರ್ಯ ಬಂದೈತಿ ಸವಿ, ನನಗೆ ಆ ಧೈರ್ಯನೇ ಇಲ್ಲ ನೋಡು. ಹೋಗಿ ಬಂದು ಹೋಗಿ ಬಂದು ನನ್ನ ಮಕ್ಕಳದ ನೆನಪಾಗ್ತಿರ್ತೈತಿ.
ನನಗೂ ಏನು ನೆನಪಾಗಲ್ಲೇನ್ರಿ? ನಾನು ನಿಮ್ಮ ಹಂಗ ಮಾಡ್ಕೊಂತ ಕುತ್ಕೊಂಡೆ ಅಂದ್ರೆ ಇಬ್ರು ಒಂದ್ ಕಡೆ ಮೂಲ್ಯಾಗ ಕುತ್ಕೋಬೇಕಾಗ್ತೈತಿ. ಆಮೇಲೆ ಅವ್ರು ಬಂದು ನಮ್ಮಿಬ್ರನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕು. ಅವ್ರ ಜೀವನದಾಗ ಅವ್ರಿಗೆ ಭಾಳ ಖುಷಿಯಿಂದ ಇದಾರ. ಬರೀ ನಮ್ಮ ತೊಂದರೆ ನೋವು ಹೇಳ್ಕೊಂತ ಹೋದ್ರ ನಾಳೆ ನಿಮ್ಮ ಹೆಣ್ಮಕ್ಳು ಅದಾರಲ್ಲ, ಅವ್ರ ಗಂಡನ ಮನೆಗೆ ಇರೋದೇ ಇಲ್ಲ, ಇಲ್ಲೇ ಬಂದಿರ್ತಾರ ನೋಡ್ರಿ. ಹಂಗೇನಾರ ಮಾಡ್ಬೇಕೇನಾ? ಅವ್ರ ಜೀವನ ಹಾಳು ಮಾಡ್ತೀರಿ?
ಇಲ್ಲಿಲ್ಲ, ನಾನು ಮೊದಲು ನನ್ನ ಹಳೆಯಂದ್ರಿಗೆ ಫೋನ್ ಮಾಡ್ತೀನಿ. ನಾಳೆ ಇಷ್ಟು ಬರ್ತಾರ. ನಾಳೆ ಬಂದಿಲ್ಲ ಅಂದ್ರೂ ಈ ವಾರದಾಗ ಒಂದು ದಿವಸ ಬರಾಕರ ಹೇಳ್ತೀನಿ. ಯಾಕಂದ್ರೆ ಪಾಪ ಹಿಂಗೆ ಸಡನ್ ಆಗಿ ಪ್ಲಾನ್ ಮಾಡಿ ಕರೆದ್ರೆ ಅವ್ರಿಗೆ ಬರಕಾಗ್ಬೇಕಲ್ಲ.
ಹಂಗೆ ಮಾಡ್ರಿ, ಒಂದೆರಡು ದಿವಸ ತಡೆದು ಬಂದ್ರು ಎಲ್ಲಾನು ನನಗೆ ಅಂದ್ರೆ ಅವ್ರಿಗೆ ಬೇಕಾಗಿದ್ದೆಲ್ಲ ಮಾಡ್ಕೊಡಕ ಸ್ವಲ್ಪ ಟೈಮು ಸಿಕ್ಕಂಗೆ ಆಗ್ತೈತಿ.
ಸರಿ, ಹಂಗಂದ್ರೆ ನಾನು ಫೋನ್ ಮಾಡ್ಬರ್ತೀನಿ, ಊಟಕ್ಕೆ ನೀಡು.
ಆಯ್ತು ಬರ್ರಿ.